ಸ್ವಾಗತ ಸ್ವಾಗತವನ್ನ ಮಾಡೋಣ. ಪುಷ್ಪ ಗುಚ್ಛವನ್ನು ನೀಡುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಮೊದಲಿಗೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು, ತಮ್ಮೆಲ್ಲರಿಗೂ ಕೂಡ ಪರಿಚಿತರು. ಆದರೂ ಕೂಡ ಅವರ ಬಗ್ಗೆ ತಮ್ಮೆಲ್ಲರಿಗೂ ಹೆಮ್ಮೆ ಅನ್ನಿಸ್ತಾ ಇದೆ. ಬಂಧುಗಳೇ, ಡಾಕ್ಟರ್ ನಾಗಲಕ್ಷ್ಮಿ ಮೇಡಮ್ ರವರು ಬಹಳ ಸೃಜನಶೀಲ ಹಾಗೂ ಕ್ರಿಯಾಶೀಲ ವ್ಯಕ್ತಿಗಳು. ಒಂದು ಪುಟ್ಟ ಎಲ್ ಕೆ ಜಿ ಮಗುವನ್ನು ಕೇಳಿದ್ರು ಕೂಡ ಅವರ ಹೆಸರನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಅವರ ನಾಯಕತ್ವದ ಗುಣ, ಅವರ ಅವರ ಪೂಜ್ಯ ತಂದೆಯವರು ಕೂಡ ಜನನಾಯಕರು, ಹೆಮ್ಮೆಯ ಜನನಾಯಕರು, ಬೆಂಗಳೂರಿನ ಶ್ರೇಷ್ಠ ಕಾರ್ಪೊರೇಟರ್ ಆಗಿ ಸೇವೆಯನ್ನ ಸಲ್ಲಿಸಿದಂತಹ ಜನನಾಯಕರು. ಅಂತಹ ಹೆಮ್ಮೆಯ ಜನನಾಯಕರ ಸುಪುತ್ರಿಯವರಾದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಾನ್ಯ ಕರ್ನಾಟಕ ರಾಜ್ಯದ ಲೇಖಕರು ಹೌದು, ಉತ್ತಮ ಉಪನ್ಯಾಸಕರು ಕೂಡ ಹೌದು ಮತ್ತು ಬಹಳ ಮಾತ್ರ ಹೃದಯವನ್ನು ಹೊಂದಿದಂತಹ ವ್ಯಕ್ತಿತ್ವ ಅವರದು. ಅಷ್ಟೇ ಸಮಾಜದಲ್ಲಿ ನ್ಯಾಯ ಅನ್ಯಾಯಗಳು, ಸತ್ಯ ಸತ್ಯತೆಗಳ ಬಗ್ಗೆ ಕೈಕೊಂಡು ಸ್ಥಳದಲ್ಲಿಯೇ ಆ ವ್ಯಕ್ತಿಗೆ ಆದಂತಹ ತೊಂದರೆಯನ್ನ ಬಗೆಹರಿಸುವಂತಹ ಮಮತಾ ಹೃದಯ ಆದಂತೆಯವರು. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮತ್ತೊಮ್ಮೆ ಅವರಿಗೆ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಕೋರೋಣ. ಒಂದೇ ಒಂದು ಪದದಲ್ಲಿ ಹೇಳಬೇಕಂತಂದ್ರೆ ಅಂತಂದ್ರೆ ಸೋತವರಿಗೆ ಸಾಂತ್ವನವನ್ನ ಹೇಳ್ತಾರೆ, ಗೆದ್ದವರಿಗೆ ಗುರುವಾಗಿ ನಿಲ್ತಾರೆ. ಬಂಧುಗಳೇ, ಇವತ್ತಿನ ಈ ನಮ್ಮ ಭವ್ಯವಾದ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತಂದ್ರೆ ಮಹಿಳೆಯರ ರಕ್ಷಣೆ ಮತ್ತು ಅವರ ಹಕ್ಕುಗಳು ಹಾಗೂ ಕಾನೂನುಗಳ ಪರಿಣಾಮಕಾರಿ ಅನುಷ್ಠಾನದ ಕುರಿತು ಈ ಭವ್ಯವಾದ ಕಾರ್ಯಕ್ರಮವನ್ನ ಇದೀಗ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಹಾಗೂ ವೇದಿಕೆಯಲ್ಲಿರ್ತಕ್ಕಂತಹ ಅಧಿಕಾರಿ ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿ ವೃಂದದವರು ಈ ಭವ್ಯವಾದ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ.
ಹಾಂ ರೀ, ಇಲ್ಲೇ ಅದೇನು ಕಾರ್ಯಕ್ರಮ. ಅದು ಲಾಸ್ಟ್ ಟೈಮ್ ಫೋಟೋ ರೀ ಅದು. ಹಾಂ ನಾ ಇಲ್ಲೇ ಅದೇನು ಹಾಸ್ಪಿಟಲ್.
ಬಂಧುಗಳೇ, ಇವತ್ತು ನಮ್ಮ ಸಮಾಜದಲ್ಲಿ ಇರ್ತಕ್ಕಂತಹ ಒಂದಷ್ಟು ಅಡೆತಡೆಗಳನ್ನ, ತಾರತಮ್ಯವನ್ನ, ಮಹಿಳೆಯರ ಕುರಿತಾಗಿ ಮುಖ್ಯವಾಗಿ ಸಂರಕ್ಷಣೆಯನ್ನು ಕುರಿತಾಗಿ ಈ ಭವ್ಯವಾದ ಕಾರ್ಯಾಗಾರವನ್ನ ಇವತ್ತು ಏರ್ಪಡಿಸಲಾಗಿದೆ. ಈ ಭವ್ಯವಾದ ಕಾರ್ಯಾಗಾರ ಕುರಿತಾಗಿ ಇದೀಗ ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ.
ಸ್ಪಂದನ ಸಂಸ್ಥೆ ಬೆಳಗಾವಿ ಇವರು ಆಯೋಜಿಸಿರುವ ಮಹಿಳೆಯರ ರಕ್ಷಣೆ, ಹಕ್ಕುಗಳು ಹಾಗೂ ಕಾನೂನುಗಳ ಪರಿಣಾಮಕಾರಿ ಅನುಷ್ಠಾನ ಪೊಲೀಸ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಅವರ ಪಾತ್ರದ ಬಗ್ಗೆ ಕುರಿತು ಕಾರ್ಯಾಗಾರ ಮಾಡ್ತಿರುವಂಥ ಸ್ಪಂದನ ಸಂಸ್ಥೆಗೆ ನನ್ನ ಹೃದಯಪೂರ್ವಕ ವಂದನೆಗಳು. ವೇದಿಕೆ ಮೇಲೆ ಇರುವಂಥ ಎಲ್ಲ ಉಪನ್ಯಾಸಕರು, ನನ್ನ ಜನಸ್ನೇಹಿ, ಮಹಿಳಾ ಸ್ನೇಹಿ, ಪೊಲೀಸ್ ಇಲಾಖೆ, ನೀವಿಲ್ಲದೆ ಆಯೋಗ ಫಂಕ್ಷನ್ ಮಾಡೋಕ್ಕೆ ಭಾಳ ಕಷ್ಟ. ಯಾಕೆಂದರೆ ನಾನು ಯಾವಾಗಲೂ ಎಲ್ಲ ವೇದಿಕೆಗಳಲ್ಲೂ ಹೇಳ್ತಿರ್ತೇನೆ, ಪೊಲೀಸ್, ಎಸ್ಪೆಷಲಿ ಕರ್ನಾಟಕ ಸರ್ಕಾರದ ಪೊಲೀಸ್ ಜನಸ್ನೇಹಿ, ಮಹಿಳಾ ಸ್ನೇಹಿ. ಎಲ್ಲೋ ಒಂದು ಕಡೆ ನಾವೇ ಅದನ್ನು ಆ ಅರ್ಥದಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಫೇಲ್ ಆಗಿದ್ದೀವಿ. ನೀವು ಇವತ್ತು ನಾನು ಬೆಳಗ್ಗೆ ಇಲ್ಲಿ ನಮ್ಮ ಸಣ್ಣ ಕೈಗಾರಿಕಾ ಒಂದು ಉಣ್ಣೆ ನೇಯುವಂಥ ಒಂದು ಸರ್ಕಾರ ಇದು ಕೈಗಾರಿಕೆಗೆ ನಾನು ಇವತ್ತು ಭೇಟಿ ಕೊಟ್ಟಿದ್ದೆ. ಅದಾದ ಮೇಲೆ ನನ್ನನ್ನು ಅಲ್ಲೊಂದು ನನ್ನ ಟಿ ಪಿಯಲ್ಲಿ ಇರಲಿಲ್ಲ, ಆದರೂ ಒಂದು ಶಾಲೆಗೆ ಕರ್ಕೊಂಡೋದ್ರು. ಮಕ್ಕಳು ಅಂದಾಗ ಇಲ್ಲ ಅಂತ ಹೇಳಲಿಕ್ಕೆ ನನಗೆ ಮನಸ್ಸಾಗಲಿಲ್ಲ. ಆ ಮಕ್ಕಳ ಹತ್ರ ಹೋದಾಗ ನನ್ನ ಮಕ್ಕಳ ಜೊತೆ ಐದೇ ನಿಮಿಷ ಮಾತಾಡಬೇಕಾಗಿತ್ತು. ಅಲ್ಲಿಬ್ಬರು ಪೊಲೀಸ್ ಮಾಮ ನಿಂತಿದ್ರು. ನನ್ನ ಮಕ್ಕಳಿಗೆಲ್ಲ ಹೇಳಿದೆ, ಇವರು ನಾವೆಲ್ಲ ನಮ್ಗೆ ಅವಾಗ ಹಾಡುಗಳು ಬರ್ತಾಯಿತ್ತು, ಪೊಲೀಸ್ಗೆ ಮಾಮ ಅಂತಲೇ ಹೇಳ್ತಾಯಿದ್ರು. ಅಂದರೆ ತಾಯಿ ತಮ್ಮ ಅಂತ. ಭಾಳ ತಾಯಿ ತಮ್ಮ ಅಂದರೆ ಭಾಳ ಪ್ರೀತಿ ಮಕ್ಕಳಿಗೆ. ನಮ್ಮ ನನ್ನ ನನ್ನ ಮಕ್ಕಳಿಗೆ ಅವ್ರ ಮಾವದಿರಂದರೆ ಭಾಳ ಇಷ್ಟ. ಯಾಕೆಂದರೆ ಅವ್ರ ಮಾವನೇ ನಮಗೆ ಗೊತ್ತಿಲ್ದಂಗೆ ಕಾಸು ಕೊಡೋದು, ಕರ್ಕೊಂಡೋಗಿ ತಿನ್ನಿಸೋದು, ಅವರು ಹುಟ್ಟಿದಬ್ಬಕ್ಕೆ ಬಟ್ಟೆಗಳನ್ನು ಕೊಡೋದು. ಅದಕ್ಕೆ ಅವರಿಗೆ ಪೊಲೀಸ್ ಮಾಮ ಅಂತಲೇ ಹೆಸರು. ಎಲ್ಲೋ ಒಂದು ಕಡೆ ಈಗ ಆ ಮಕ್ಕಳಿಗೂ ಪೊಲೀಸ್ನವರಿಗೆ ಸ್ವಲ್ಪ ಅಂತರ ಇದೆ. ಇದು ನಾನು ಈ ಐದು ತಿಂಗಳ, ಇದು ಫಿಫ್ತ್ ಮಂತ್ ನಾನು ಕರ್ನಾಟಕದ ಆಯೋಗದ ಅಧ್ಯಕ್ಷೆಯಾಗಿ ಕರ್ನಾಟಕದ ಎಲ್ಲ ಮೂಲೆ ಮೂಲೆಗಳಲ್ಲಿ ನಾನು ಪ್ರವಾಸ ಮಾಡ್ತಾ ಇದ್ದೀನಿ. ನನ್ನ ಒಂದು ವಿಸಿಟ್ ಕಂಪಲ್ಸರಿ ಶಾಲಾ ಕಾಲೇಜುಗಳಿಗೆ ಇದ್ದೇ ಇರುತ್ತೆ. ನಾನು ಈಗಲೂ ಆ ಕಾ ಸ್ಕೂಲಿಗೆ ಇವತ್ತು ನಮ್ಮ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಒಬ್ಬರು ಇದ್ದಾರೆ, ಸುಮಿತ್ರಾ ಅಂತ. ಆಮೇಲೆ ನಮ್ಮ women and child department officer ಇದ್ದಾರೆ. ಇವರಿಗೆಲ್ಲರಿಗೂ ನಾನು ಹೇಳಿದೆ, ನೋಡ್ರಪ್ಪ, ಎಕ್ಸ್ಕ್ಯೂಸ್ ಕೊಡಬೇಡ್ರಿ, ಶಾಲೆಗಳಿಗೆ ಕಂಪಲ್ಸರಿ ವಿಸಿಟ್ ಮಾಡಬೇಕು, ಪೊಲೀಸವರು ಸಹ ವಿಸಿಟ್ ಮಾಡಬೇಕು, ಅದು ನಿಮ್ಮ ಕರ್ತವ್ಯನೂ ಸಹ. ಯಾಕೆಂದರೆ ನೀವು ಅವರಿಗೆ ಫಸ್ಟೇ ಮಕ್ಕಳಲ್ಲೇ ನೀವು ನೋಡಿ, ಇವತ್ತು ನಾವು ಬೆಳ ಬೆಳೆದು ನಿಂತು ಬಿಟ್ಟಿದ್ದೀವಿ, ನಮ್ಮನ್ನು ಬದಲಾವಣೆ ಮಾಡೋದು ಕಷ್ಟ. ನಮ್ಮಲ್ಲಿ ಒಂದು.
ವಿಚಾರನೇ ಬೇರೆ. ಪೊಲೀಸ್ ಅಂದರೆ ಭಯ ಮೊದಲಿಗೆ, ಮತ್ತು ಒಂದು ಇನ್ನೊಂದು ರೀತಿಯಲ್ಲಿ ಅಂದರೆ ಪೊಲೀಸ್ ನಮಗೆ ಸರಿಯಾಗಿ ಸ್ಪಂದಿಸಲ್ಲ, ಹೋದಾಗ ಸರಿಯಾಗಿ ಗೌರವಿಸಲ್ಲ. ಇದು ನಾನು ಹೇಳ್ತಿರೋ ಮಾತಲ್ಲ, ಇದು ಎಸ್ಪೆಷಲಿ ನಮ್ಮ ಹತ್ರ ಕಂಪ್ಲೇಂಟ್ ಬಂದಾಗ, ನಾವು ಹೋದಾಗ ಇದು ಸಹಜವಾದಂಥ ಒಂದು ಕಂಪ್ಲೇಂಟು ನಾನು ನೋಡುವಂಥದ್ದು. ಇವತ್ತು ನಾನು ಆ ಮಕ್ಕಳಿಗೆಲ್ಲ ಕೇಳಿದೆ. ಆಮೇಲೆ ಆ ಶಾಲೆ ಕಾಲೇಜುಗಳು ಬರುವಂಥ ಒಂದು ನಿಮ್ಮ ಏರಿಯಾದಲ್ಲಿ ನೀವು ಹೋಗಿ, ನಿಮಗೇ ಗೊತ್ತಿಲ್ಲದೆ ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಆ ಮಕ್ಕಳು ಅಂದರೆ, ನೀವು ಹೋದಾಗ ಮಾತ್ರ ಅದನ್ನು ನೀವು ಅನುಭವಿಸೋಕ್ಕೆ ಸಾಧ್ಯ. ನೀವು ಪೊಲೀಸ್ ಅಂದಾಗ ಸರ್ಕಾರ, ಸರ್ಕಾರ ಅಂದರೆ ಅದು ಜನರ ಸೇವೆ, ಪೊಲೀಸು ತಂದೆ ಸಮಾನ. ನೀವು ಆ ಆ ತಂದೆ ಮಾಡಬೇಕಾದಂಥ ಕರ್ತವ್ಯಗಳನ್ನು ಚಾಚು ತಪ್ಪದೆ ನೀವೆಲ್ಲರೂ ಮಾಡಬೇಕು ಅಂತ ಹೇಳಿ ನಾನು ಆಯೋಗದ ಅಧ್ಯಕ್ಷೆಯಾಗಿ ನಿಮ್ಮೆಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೇನೆ.